ಮಾಜಿ ಸಂಸದೆ ಸುಮಲತಾರವರ ಆಪ್ತ ಬೇಲೂರು ಸೋಮಶೇಖರ್ ಶಾಸಕ ರವಿಕುಮಾರ್ ಗಣಿಗ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ. ಮಂಡ್ಯ ತಾಲೂಕಿನ ಪಿಎಲ್‌ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹಾಗೂ ಆರ್ ಎಪಿಸಿಎಂಎಸ್ ನಿರ್ದೇಶಕ ಬೇಲೂರು ಸೋಮಶೇಖರ್ ರವರು ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗಾರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡರು. ಬೇಲೂರು ಸೋಮಶೇಖರ್ ಅವರು ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ರವರ ಆಪ್ತರಾಗಿದ್ದು, ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೋಮಶೇಖರ್ ರವರನ್ನು ಮನ್ಮುಲ್ ನಿರ್ದೇಶಕ ಯು ಸಿ ಶಿವಪ್ಪ, ಪಿಎಲ್‌ಡಿ ಬ್ಯಾಂಕ್ ಅಧ್ಯಕ್ಷ ಹೊಸಹಳ್ಳಿ ಶಿವಲಿಂಗೇಗೌಡ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ನಗರಸಭೆ ಮಾಜಿ ಸದಸ್ಯ ಅನಿಲ್ ಕುಮಾರ್, ಕಾಂಗ್ರೆಸ್ ಮುಖಂಡರಾದ ಸಿ ಕೆ ನಾಗರಾಜು, ಬಿಳಿದೆಗಲು ಬೋರೇಗೌಡ, ಮಹದೇವ್ ಇದ್ದರು.
ಜನರಿಗೆ ಇಲ್ಲಿ ಕನ್ಫ್ಯೂಸ್ ಆಗಿರ್ಬೋದು. ಸಾಕಷ್ಟು ದಿನಗಳಿಂದಲೂ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಮಾತು ಇದು ಅಂಬರೀಷ್ ಅವರು ಇದ್ದಾಗಿದ್ದಲೂ ಹಲವಾರು ರೀತಿಯ ಸಹಕಾರ ಸಂಘಗಳಲ್ಲಿ ಚುನಾವಣೆಗಳನ್ನ ಮಾಡಿದ್ವಿ. ಕಳೆದ ವರ್ಷನೇ R A P C M S board ಬರಬೇಕಾದ್ರು ಇದೇ ಆ, ಜಗದೀಶ್ ಅವರು ಅಧ್ಯಕ್ಷ ಆದಾಗೂ ನಾವೆಲ್ಲ ನಾವು ಇಲ್ಲೆಲ್ಲ ಇದ್ದಾರೆ, ನಾವು ಇಪ್ಪತ್ತ್ ಮೂವತ್ತು ಜನ ಕರ್ಕೊಂಡು ಗೋವಾಗೆ ಹೋಗಿ ಎಲ್ಲ ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ಕೊಂಡೇ ಬಂದಿದ್ದು. ಯಾವ ಚುನಾವಣೆಯಲ್ಲಿ ಒಂದು ಲೋಕಸಭಾ ಚುನಾವಣೆ ಅವಾಗಲೂ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟಿತ್ತು. ಜೊತೆಗೆ ಈಗ ಒಂದು ವಿಧಾನಸಭೆ ಹೊರತುಪಡಿಸಿದ್ರೆ ಅದರಲ್ಲೂ ಒಂದು ಎರಡು ಮೂರು ಕಡೆ ನಾನು ಬಾಬಣ್ಣವ್ರ ಜೊತೆಲೂ ಕೂಡ ಕೆಲಸ ಮಾಡಿದ್ದೇನೆ. ಆ, ಇವತ್ತು ಅದಕ್ಕೆ ಶಾಸಕರು ಇವತ್ತು ಎಲ್ಲರನ್ನು ಕರೆಸಿ ಇಲ್ಲಿ ಒಂದು ಪಿ ಎಲ್ ಡಿ ಬ್ಯಾಂಕಲ್ಲಿ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತೇಳಿ ಅವ್ರು ಸಲಹೆ ಕೊಟ್ಟಲಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಾವು ಒಟ್ಟು ಹನ್ನೊಂದು ಹದಿಮೂರು ಜನ ಈಗಾಗಲೇ ನಾಮಪತ್ರ ಸಲ್ಲಿಸೋರೆ. ಇನ್ನೊಂದು ಎರಡು ಮೂರು ಅಭ್ಯರ್ಥಿಗಳನ್ನ ಅವ್ರು ಫೈನಲ್ ಮಾಡಬೇಕು, ಮಾಡಿಕೊಡ್ತಾರೆ. ಎಲ್ಲರೂ ಸೇರಿಸಿ ಹದಿನಾಲ್ಕು ಜನ ಒಂದು ತಂಡವಾಗಿ ಚುನಾವಣೆ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.